ಬೇಡ ಅಂತ ಹೇಳ್ಬೋದಾಗಿತ್ತಲ್ಲ ಹೇಳಲೇ ಇಲ್ಲ ಅಮ್ಮ ನಿನಗೆ ಏನ್ ಪ್ರೀತಿಸ್ತಾರಮ್ಮ ದೋಷ ಮಾಡಿದಾರಪ್ಪ ಅಂತ ತಾಯಿ ಪಡೀಲಿಕ್ಕೆ ಅಂತ ನೋವು ಉಂಟು ಮಾಡ್ತೀವಿ ಅಂತ ಅಮ್ಮನಿಗೆ ಮಾಡಬಾರ್ದಮ್ಮ ಡೆಲಿವರಿ ಆದಾಗ ಡೆಲಿವರಿ ಆದಾಗ ಫಸ್ಟ್ ಟೈಮ್ ನೀನ್ ಹುಟ್ಟಿರ್ತೀಯಲ್ಲ ಗದ್ದ ನೀನ್ ಹುಟ್ಟಿದಾಗ ಡಾಕ್ಟರ್ಸ್ ನಿನ್ನ ತೊಳೆದು ಡಾಕ್ಟರ್ಸ್ ನಿನ್ನ ತೊಳೆದು ಬಟ್ಟೆನ ಸುತ್ತಬಿಟ್ಟು ಬಟ್ಟೆನ ಸುತ್ತಿ ಡಾಕ್ಟರ್ ಅಮ್ಮನ ಕೊಟ್ಟಿರ್ತಾರೆ ಅಮ್ಮನ ಕೊಟ್ಟಾಗ ಅಮ್ಮ ನಿನ್ನ ಹಂಗೆ ತಪ್ಪಿಕೊಂಡು ಪಳಬಳ ಅಂತ ಹತ್ಕೊಟ್ಟಿರ್ತಾರೆ ಖುಷಿ ಕಣ ಅಮ್ಮನಿಗೆ ನೀನ್ ಬಂದಿದ್ಯಾ ಅಂತ ಖುಷಿ ಮಗ ನೀನ್ ಬಂದಿದೀಯ ಅಂತ ಅಮ್ಮನಿಗೆ ಹತ್ಕೊಟ್ಟಿರ್ತಾರೆ ಅಮ್ಮನ್ ಕಣ್ಣೀರ್ ಏನಾದ್ರೂ ನೀನ್ ಕೆನ್ನೆ ಮೇಲೆ ಬಿದ್ದಾಗ ಹಂಗೆ ಕೆನ್ನೆನ ಹಿಂಗ್ ಅಂದ್ಬಿಟ್ಟು ನಿನ್ ಕೆನ್ನೆ ಮೇಲಿರೋ ಕಣ್ಣೀರ್ನ ಹಂಗೆ ಜಾರಿಸ್ಬಿಟ್ಟು ಅಮ್ಮ ಅವತ್ತೇ ಪ್ರಮಾಣ ಮಾಡಿರ್ತಾರೆ ಕಂದ ನಿನ್ಗೋಸ್ಕರ ಬದುಕ್ತೀನಿ ಕಂದ ನಿನಗೋಸ್ಕರ ಬದುಕ್ತೀನಿ ಮಗನೆ ಏನ್ ಪ್ರೀತಿನಲ್ಲಿ ನಿಮ್ಮ ಅಮ್ಮನಿಗೆ ನಿನ್ನ ಕಂಡ್ರೆ ಅದೃಷ್ಟ ಮಾಡಿದ್ರಪ್ಪ ಅಂತ ತಾಯಿನ ಪಡಿಲಿಕ್ಕೆ ನೀನ್ ಹುಟ್ಟಿದ ಮೇಲೆ ನೀನ್ ಯಾವಾಗ ಬಲಗ್ತಾ ಇತ್ತೋ ಅಮ್ಮ ಎದ್ದು ಎಲ್ಲಾ ಕೆಲಸ ಮಾಡ್ಕೋ ಬಿಡವಳು ನೀನ್ ಯಾವಾಗ ಅಮ್ಮ ಅಂತ ಎದಳ್ತಾ ಇತ್ತೋ ಎಲ್ಲ ಕೆಲಸ ಬಿಟ್ಟು ಓಡಿ ನಿನ್ನ ಹತ್ರ ಬರವಳು ಅಮ್ಮ ಸೇವಕಿ ತರ ಟ್ರೀಟ್ ಮಾಡ್ತೀರಲ್ಲ ನೀವೆಲ್ಲ ಅದೃಷ್ಟ ಮಾಡಿದವರು ಮಾತ್ರ ಅಮ್ಮ ಅಪ್ಪ ಇಬ್ರು ಜೊತೆಲಿ ಮನೆಲಿ ಸಿಗೋದು ನಿನಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ನಿನ ಜ್ಞಾಪಕನೇ ಇಲ್ಲ ನಿನಗೆಲ್ಲ ಸ್ನಾನ ಮಾಡಿಸಿ ಕಣ್ಮುಚ್ಚ ನಿನಗ್ ಸ್ನಾನ ಮಾಡಿಸಿ ಅಮ್ಮ ಅವಾಗ ತಾನೆ ಬೆಡ್ ಮೇಲೆ ಮಲಗಿಸಿ ಮನೆ ಕೆಲಸ ಮುಗಿಸಿ ಊಟ ಮಾಡ್ಲಿಕ್ಕೆ ಅಂತ ಕೂತಿರ್ತಾರೆ ಅವಾಗ ಕಿಟಾರ್ ಅಂತ ಕಿರ್ಚ್ಕೊಂಡ್ಬಿಟಿರ್ತೀಯ ನೀನು ಕಿರ್ಚ್ಕೊಂಡಾಗ ಅಮ್ಮ ಬಂದು ಎಲ್ಲ ಕೆಲಸ ಬಿಟ್ಟು ನಿನ್ನ ನೋಡಿದ್ರೆ ನೀನು ಟೈಪರ್ ಅಲ್ಲಿ ಸುಸು ಪಾಟಿ ಮಾಡ್ಕೋತೀಯ ಅಮ್ಮ ನಿನ್ನ ಸುಸು ಪಾಟಿ ಎಲ್ಲ ನಿಂದು ಕ್ಲೀನ್ ಮಾಡಿ ಪಾಪ ಅಮ್ಮ ಕೈ ತುಳ್ಕೊಂಡು ಮತ್ತೆ ಊಟ ಮಾಡಿರ್ತಾರೆ ಗೊತ್ತಾ ನಿಮಗೆ ಅಷ್ಟು ಫ್ರೀಸ್ ಅಮ್ಮನ್ನ ನೀನು ಹೇಗೋದು ಬೇಜಾರು ಮಾಡೋದು ಕಲಾಟೆ ಮಾಡೋದು ಮಾಡಬಾರ್ದಮ್ಮ ನೀನು ಫಸ್ಟ್ ಟೈಮ್ ನೀನು ಫಸ್ಟ್ ಟೈಮ್ ಅಂಬೆಗಾರಿಟ್ಟಿಯಲ್ಲ ಇಟ್ಟಾಗ ಅಮ್ಮ ಸೆಲೆಬ್ರೇಟ್ ಮಾಡಿದ್ದಾರೇ ಏ ನನ್ನ ಮಗ ಇಟ್ಬಿಟ್ಟ ನನ್ನ ಮಗ ಅಂಬೆಗಾರ ಇಟ್ಬಿಟ್ಟ ನನ್ನ ಮಗ ಹೆಜ್ಜೆ ಇಟ್ಬಿಟ್ಟ ಸ್ವೀಟ್ ಬಂದು ಮನೇಲಿ ಸೆಲೆಬ್ರೇಟ್ ಮಾಡಿದ್ದಾರ ಅಮ್ಮ ನೀನು ಒಲಿಂಪಿಕ್ಸ್ ಹೋಗಿ ಗೋಲ್ಡ್ ಮೆಡಲ್ ತಂದಿಲ್ಲ ನಿನ್ನ ಜೀವನದಲ್ಲಿ ಒಂದು ಹೆಚ್ಚೆ ಇಟ್ಟಿರಿ ಅಷ್ಟೇ ಅಂತ ಅನ್ಬನಿಗೆ ಬೇಜಾರ್ ಮಾಡೋದು ಯಾರ ಹಬ್ಬನ ಬೇಜಾರ್ ಮಾಡಿದ್ರೆ ಅವ್ರಿಗೆ ಆಗಲ್ಲ ದೊಡ್ಡವರಾದ ಮೇಲೆ ಅವರಿಗೆ ಕಟ್ಟಿಟ್ಟ ಬುತ್ತಿ ಕಷ್ಟಪಡೋದು ಬೇಜಾರ್ ಮಾಡಬಾರ್ದು ಕಣ್ಮುಚ್ಚಮ್ಮ ನೀವೆಲ್ಲ ಗೊತ್ತಿತ್ತು ಗೊತ್ತಿಲ್ಲದಲ್ಲೇನು ನೀವೆಲ್ಲ ಅಮ್ಮನಿಗೆ ಬೇಜಾರ್ ಮಾಡಿರ್ತೀರ ಇಲ್ಲಿಂದನೇ ಸಾರಿ ಹೇಳಬೇಕು ಎಲ್ಲಾರು ಅಮ್ಮನಿಗೆ ಇಲ್ಲಿಂದನೆ ಸಾರಿ ಹೇಳ್ಬೇಕೆಲ್ಲ ಕಣ್ಮುಚ್ಚಿಕೊಂಡು ಇಲ್ಲಿಂದನೇ ಸಾರಿ ಹೇಳ್ಬೇಕು ಬೆಲೆ ಇಲ್ಲ ಅಮ್ಮ ಅಂದ್ರೆ ಆಟದ ವಸ್ತು ಅವರಿಗೆ ಕೂತ್ಕೊಂಡು ನಗ್ತಾ ಇದಾರೆ ಇಲ್ಲಿ ಅಮ್ಮ ಅಂದ್ರೆ ಕೆಲಸದವಳು ಅವರಿಗೆ ಆ ಕಡೆ ಈ ಕಡೆ ನೋಡ್ಕೊಂಡು ಕಣ್ ಮುಚ್ಕೊಂಡು ಕೂತ್ಕೊಳ್ಳಮ್ಮ ಸ್ವಲ್ಪ ಜನಕ್ಕೆ ಅಮ್ಮ ಅಪ್ಪ ಅಂದ್ರೆ ಸೇವಕರು ಅನ್ಕೊಂಡ್ಬಿಟ್ಟಿದ್ದಾರೆ ನಾನು ಸೇವೆ ಮಾಡಕ್ಕೆ ಇರೋದವ್ರು ಅಂತ ಅಂತವ್ರಿಗೆ ಏನು ಅನಿಸುದೇ ಇಲ್ಲ ಅಮ್ಮನಿಗೆ ನೀವೆಲ್ಲ ತಪ್ಪು ಮಾಡಿರ್ತೀರಾ ನೀವು ಸಾರಿ ಹೇಳ್ಬೇಕು ಅಮ್ಮನಿಗೆ ಲೇ ನಿಮ್ ಮನೆನಲ್ಲಿ ಫಸ್ಟ್ ಎದಳೋದ್ ಅಮ್ಮ ಕಣ ಲಾಸ್ಟ್ ಮಲಗೋದ್ ಅಮ್ಮ ಕರೋನಾ ಟೈಮ್ ಅಲ್ಲಿ ನಿನಗ ರಜಾ ಸಿಕ್ತು ಅಪ್ಪನಗ್ ರಜಾ ಸಿಕ್ತು ಎಲ್ಲಾರ್ಗು ರಜಾ ಸಿಕ್ತು ಪಾಪ ಅಮ್ಮನಗ್ ರಜಾ ಸಿಗ್ಲೇ ಇಲ್ಲ ಮಗ